ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕದ ವತಿಯಿಂದ ನಾಡಪ್ರಭು ಕೆಂಪೇಗೌಡರ ಜಯಂತಿ ಹಾಗೂ ಪ್ರಬಂಧ ಸ್ಪರ್ಧೆ ಕಾರ್ಯಕ್ರಮ ಮಂಡ್ಯದ ಚೀರ್ನಳ್ಳಿ ರಸ್ತೆಯಲ್ಲಿರುವ ಇಂಡಿಯನ್ ಪಬ್ಲಿಕ್ ಶಾಲಾ ಆವರಣದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕನಿಕಾ ಶಿಲ್ಪಾ ನವೋದಯ ಎಜುಕೇಷನ್ ಟ್ರಸ್ಟ್ ಕಾರ್ಯದರ್ಶಿ ಕನಿಕಾ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಗತಕಾಲದ ಇತಿಹಾಸವನ್ನ ಮಕ್ಕಳು ತಿಳಿದುಕೊಂಡು ಮುಂದಿನ ಪೀಳಿಗೆಗೆ ವರ್ಗಾಯಿಸಬೇಕು ಅಂತ ನುಡಿದರು. ದೇಶ ಕಟ್ಟೋದು, ಸಮಾಜ ಕಟ್ಟೋದು ಸುಲಭದ ಮಾತಲ್ಲ. ಬ್ರಿಟಿಷರಿಂದ ನಾವು ಸ್ವಾತಂತ್ರ್ಯ ಪಡಿಬೇಕಾದ್ರೆ ನಮ್ಮ ಪೂರ್ವಿಕರು ಸಾಕಷ್ಟು ಹೋರಾಟವನ್ನ ಮಾಡಿದ್ದಾರೆ ಅಂತ ತಿಳಿಸಿದ್ರು. ದೇಶವನ್ನ ಯಾರು ಕಟ್ಟಿದ್ರು ಅನ್ನೋದನ್ನ ಜಯಂತಿಗಳಿಂದ ತಿಳಿದುಕೊಳ್ಳಬಹುದು. ಇತಿಹಾಸ ಗೊತ್ತಿದ್ರೆ ದೇಶವನ್ನ ಮುನ್ನಡೆಸಬಹುದು. ಹಾಗಾಗಿ ಮಕ್ಕಳಿಗೆ ಇತಿಹಾಸದ ಬಗ್ಗೆ ಅರಿವು ಮೂಡಿಸಬೇಕು ಎಂದರು. ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಿದ್ದಾರೆ. ಅಲ್ಲಿ ವಿವಿಧ ಜನಾಂಗಗಳ ಜನರು ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಕೆಂಪೇಗೌಡರು ಕೈಗಾರಿಕೆ, ಕೆರೆ, ಕಟ್ಟೆ, ಮಾರುಕಟ್ಟೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅವರ ಇತಿಹಾಸವನ್ನ ಪ್ರತಿಯೊಬ್ಬರೂ ತಿಳಿದುಕೊಳ್ಬೇಕು ಅಂತ ನುಡಿದ್ರು.
ನಾವು ಗಾಂಧಿ ಜಯಂತಿ, ಕೆಂಪೇಗೌಡ ಜಯಂತಿ, ನೆಹರೂರ ಮಕ್ಕಳ ದಿನಾಚರಣೆ, ಈ ದಿನಾಚರಣೆಗಳು, ಜಯಂತಿಗಳು ಏನಕ್ಕೆ ಆಚರಿಸ್ತವೆ? ಆಚರಿಸಲೇಬೇಕು ಅಂತ ಶಾಲೆಗಳಲ್ಲಿ ಏನಕ್ಕೆ ಸರ್ಕಾರ ಆದೇಶ ಮಾಡುತ್ತೆ ಅಂತ ಅಂದರೆ, ನಮ್ಮ ಗತಕಾಲದ ಇತಿಹಾಸವನ್ನು ನಿಮ್ಮಂಥ ಮಕ್ಕಳು ತಿಳಿದುಕೊಂಡು ಅವರು ಬೆಳೆಸಿಕೊಂಡ ಬಂದಂಥ ಆದರ್ಶ ಮೌಲ್ಯಗಳನ್ನು ಮುಂದಿನ ಜನಾಂಗಕ್ಕೂ ಕೂಡ, ಮುಂದಿನ ಪೀಳಿಗೆಯವ್ರಿಗೂ ಕೂಡ ನೀವು ವರ್ಗಾಯಿಸಬೇಕು. ಒಂದು ನೆ ದೇಶ ಕಟ್ಟೋದು, ಒಂದು ಸಾಮ್ರಾಜ್ಯ ಕಟ್ಟುವಂಥದ್ದು ಸಾಮಾನ್ಯವಾದಂಥ ವಿಚಾರ ಅಲ್ಲ. ಏಕೆಂದರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವತಂತ್ರ ಬಂತು. ನಾವು ಪರಾರ ಆಡಳಿತದಲ್ಲಿದ್ವಿ. ಅಂದರೆ ಬ್ರಿಟಿಷರು ನಮ್ಮ ಭಾರತವನ್ನು ಆವರಿಸ್ಕೊಂಡಿದ್ರು. ಅವರಿಂದ ನಾವು ಬಿಡಿಸ್ಕೊಂಬರ್ಬೇಕಂದ್ರೆ ನಾವೆಲ್ಲ ಸ್ವತಂತ್ರ ದಿನಾಚ ನಮ್ಮ ಪೂರ್ವಿಕರು ಸ್ವತಂತ್ರ ಚಳವಳಿ ಮಾಡಿದರು, ಎಂತೆಂಥ ಚಳವಳಿಗಳನ್ನು ಮಾಡಿದ್ರು. ನೀವು ಇತಿಹಾಸ ಪುಸ್ತಕದಲ್ಲಿ ಓದಿರ್ತೀರಿ ಅಲ್ವಾ? ಮಹಾತ್ಮ ಗಾಂಧಿಯವರು, ನೆಹರು ಅವರು, ರಾಜ ಭಜ ಲಜಪತ್ ರಾಯ್ ಅವರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು, ಮತ್ತು ವಿವೇಕಾನಂದರು, ಎಂತೆಂಥ ದೇಶದಲ್ಲಿ ನಾಯಕರಿಲ್ಲ ಅಂತ ಅಂದಿದ್ರೆ ನಾವು ಇಷ್ಟು ಸುಲಭವಾಗಿ ನಾವು ಇಲ್ಲಿ ಕುತ್ಕೊಂಡು ಒಂದು ಸ್ವತಂತ್ರವಾಗಿ ಮಾತಾಡೋಕ್ಕೂ ಆಗ್ತಿರ್ಲಿಲ್ಲ, ಒಂದು ಕಡೆ ಹೋಗಿ ಬರೋಕ್ಕೂ ಆಗ್ತಿರ್ಲಿಲ್ಲ. ಇಂಥ ಜಯಂತಿಗಳನ್ನು ಮಾಡೋದ್ರಿಂದ ನಿಮಗೆ ನಾವು ದೇಶವನ್ನು ಯಾರ್ಯಾರು ಸೇರಿ ನಮಗೆ ಕಟ್ಟಿದ್ರು, ಯಾವ ರೀತಿ ಹಿಂಸೆ ಇತ್ತು, ಒಂದು ನಾಡನ್ನು ಕಟ್ಟೋದಕ್ಕೆ ಯಾವ್ಯಾವ ರೀತಿಯಾದಂತಹ ಒಂದು ನಿಯಮಗಳನ್ನು, ಸಂಘರ್ಷಗಳನ್ನು ಅವರು ಮಾಡಿದ್ರು ಅಂಥೇಳಿ ನೀವು ತಿಳ್ಕೋಬೇಕು. ಯಾಕೆಂದರೆ ಮುಂದಿನ ಇವತ್ತಿನ ಮಕ್ಕಳೇ ನಾಡಿನ ಪ್ರಜೆಗಳು. ಇತಿಹಾಸ ಬಲ್ಲವನು ಮುಂದೆ ದೇಶವನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೋದು.
ಇದೇ ಸಂದರ್ಭದಲ್ಲಿ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಯಿತು. ಜೊತೆಗೆ ಪ್ರಬಂಧ ಸ್ಪರ್ಧೆ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು.
ಕಾರ್ಯಕ್ರಮದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ರಾಜ್ಯಾಧ್ಯಕ್ಷ Pothera Mahadevu, doctor H C Anand, Karnataka ಸಿರಿಗನ್ನಡ ವೇದಿಕೆ ಮೈಸೂರು ಘಟಕದ ಜಿಲ್ಲಾಧ್ಯಕ್ಷೆ ಮಂಜುಳಾ ರಮೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.